ಓಂ ನಾರಾಯಣ. ನಮಸ್ಕಾರ ವೀಕ್ಷಕರೇ. ಅಘೋರಿ ನಿಮಗೆಲ್ಲರಿಗೂ ಗೊತ್ತಲ್ವಾ? ತೆಲಂಗಾಣ ಆಂಧ್ರದಲ್ಲಿ ಹಲ್ಚಲ್ ಆಗ್ತಾ ಇರ್ತಕ್ಕಂಥ ಅಘೋರಿ ಬಗ್ಗೆ ಎಲ್ಲರಿಗೂ ಗೊತ್ತು. ಸರಿ, ಎಲ್ಲೋ ಆಂಧ್ರ ತೆಲಂಗಾಣ ಬೇರೆ ರಾಜ್ಯಗಳಲ್ಲಿ ಆಗಿರ್ತಕ್ಕಂಥದ್ದು ನಾವು ಯಾಕೆ ವಿಡಿಯೋ ಮಾಡಬೇಕು ಅಂತಂದರೆ ಖಂಡಿತ ಇದ್ರ ಬಗ್ಗೆ ಮಾತಾಡಲೇಬೇಕು. ಯಾಕೆ ಅಂತಂದರೆ ಈ ಅಘೋರಿಯಿಂದ ತುಂಬ ಜನ ಈ ಅಘೋರಿಯನ್ನು ಅನುಸರಿಸ್ಬಿಟ್ಟು ಕೆಟ್ಟೋಗ್ತಾ ಇದ್ದಾರೆ. ಇದು ನಮಗೆಲ್ಲರಿಗೂ ಗೊತ್ತಿರೋದೇ. ಖಂಡಿತ ಅದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ಮಾತಾಡ್ತೀನಿ. ಮೊದಲನೇದಾಗಿ ಈ ಅಘೋರಿಯ ಬಗ್ಗೆ ಮಾತಾಡ್ತೀನಿ ನಾನು. ಫೋನ್ ತೆಗೆದ್ರೆ, ಯೂಟ್ಯೂಬ್ ತೆಗೆದ್ರೆ, ಇನ್ಸ್ಟಾಗ್ರಾಮ್ ತೆಗೆದ್ರೆ, ಟಿವಿಯಲ್ಲಿ ನ್ಯೂಸ್ ಇಟ್ಟರೆ ಅಘೋರಿ ಅಘೋರಿ ಅಘೋರಿ. ಈ ಅಘೋರಿ ಎಲ್ಲಿಂದ ಉಟ್ಕೊಂಡು ಬಂತೋ, ಈ ಕರ್ಮ ಯಾವುದೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಇವರಿಂದ ದೇಶ ಎಲ್ಲ ಕೆಟ್ಟೋಗ್ತಾ ಇದೆ, ಸುತ್ತಮುತ್ತಲಿರ್ತಕ್ಕಂತಹ ರಾಜ್ಯಗಳು ಕೆಟ್ಟೋಗ್ತಾ ಇದೆ, ನಮ್ಮ ಕರ್ನಾಟಕ ಸಹ ಕೆಟ್ಟೋಗ್ತಾ ಇದೆ ಈ ಅಘೋರಿಯಿಂದ. ಇವಾಗ ಅಘೋರಿ ಅಂಥೇಳಿ ಹೇಗೆ ಬಂತು ಅಂತಂದರೆ, ಮೊದಲನೇದಾಗಿ ಈ ಸಿಕಿಂದ್ರಾಬಾದು ಅಥವಾ ಎಲ್ಲೋ ಈ ಮುತ್ಯಾಲಮ್ಮ, ತೆಲಂಗಾಣ ಮುತ್ಯಾಲಮ್ಮ ದೇವಾಲಯದಲ್ಲಿ ಯಾರೋ ಹುಚ್ಚಿನ ವಿಗ್ರಹವನ್ನು ಧ್ವಂಸ ಮಾಡಿದ್ನಂತೆ. ಈ ಅಘೋರಿ ಬಂದುಬಿಟ್ಟು ಅಲ್ಲಿ ಹೋಗಿ ಏನೋ ನಾನು ಸನಾತನ ಧರ್ಮವನ್ನು ರಕ್ಷಣೆ ಮಾಡ್ತೀನಿ ಅಂಥೇಳಿ ಒಂಟಿ ಕಾಲಲ್ಲಿ ತಪಸ್ ಮಾಡಿ ಏನೋ ಮಾಡಿದ್ರಂತೆ. ಆವಾಗ ಬಂದಿರತಕ್ಕಂಥ ಅಘೋರಿ ಬಂದು ಈ ನ್ಯೂಸಸ್ ಅವರು, ಮೀಡಿಯಾ ಅವರು ಹೋಗಿ, ನೀವು ಅಘೋರಿನ ಅಘೋರನ, ಹುಡುಗಿನ ಹುಡುಗನ, ಏನು ನೀವು ಏನು ತಿಂತೀರಾ, ನೀವು ಎಲ್ಲಿ ಮಲ್ಕೊತೀರಾ, ನೀವು ಏನು ಎಲ್ಲಿ ಹೋಗ್ತೀರಾ, ಯಾವ ಥರ ಹೋಗ್ತೀರಾ ಅಂತಂದರೆ, ಈ ಅಘೋರಿ ನಾನು ಮನುಷ್ಯನ ಮಾಂಸ ತಿಂತೀನಿ, ಅವ್ರ ಸತ್ತ ಮೇಲೆ ಅವ್ರ ಮೇಲೆ ಕುತ್ಕೊಂಡು ಮನುಷ್ಯನ ಮಾಂಸ ತಿಂತೀನಿ, ನಾನು ಅಘೋರಿ, ಮತ್ತೇನು ನಾನು ಓಡಾಡೋಕ್ಕೆ ಕಾರಿದೆ, ಯಾರು ಕೊಟ್ಟಿದ್ದಾರೆ ಕಾರು, ಎಲ್ಲಿಂದ ಬಂತು ಅಂತಂದರೆ ಯಾರೋ ತಮಿಳ್ನಾಡವರು ಕಾರ್ ಗಿಫ್ಟ್ ಕೊಟ್ರಂತೆ. ಮತ್ತು ಐಫೋನ್ ಇದೆ, ಒಳ್ಳೆ ಐಫೋನು, ಆ ಐಫೋನು ಯಾರೋ ಗಿಫ್ಟ್ ಮಾಡಿದ್ರಂತೆ. ಆ ಮುಖಕ್ಕೆ ಎಲ್ಲ ಬೂದಿ ಹಚ್ಕೊಂಡು, ಅದು ಬೂದಿ ಅಲ್ಲ ಆ್ಯಕ್ಚುಲಾಗಿ, ಅದು ಬೂದಿ ಅಲ್ಲ, ಯಾವುದೋ ಪೌಡ್ರ್, ಈ ಪಾಂಡ್ಸ್ ಪೌಡ್ರ್ ಇದು ಯಾವುದೋ ಪೌಡ್ರ್ ಬರುತ್ತಲ್ಲ, ನೀಟಾಗಿ ಆ ಪೌಡ್ರ್ ಹಚ್ಕೊಂಡು 2 kg lipstick ಹಾಕ್ಕೊಂಡು, ಕೆಂಪಗೆ ಲಿಪ್ಸ್ಟಿಕ್ ಹಾಕ್ಕೊಂಡು, ಲಿಪ್ಸ್ಟಿಕ್ ಯಾಕೆ ಅಘೋರಿಗೆ ಅಂತಂದರೆ ಅಮ್ಮನವ್ರು ಹಾಕ್ಕೊಂತಾರೆ, ನಾವು ಹಾಕ್ಕಂದ್ರೆ ತಪ್ಪಿಲ್ಲ ಅಂತ ಕೇಳ್ತಾಳೆ. ಸರಿ, ಆಮೇಲೆ ಎಲ್ಲನೂ ಈ ಶ್ರೀಕಾಳಹಸ್ತಿಗೆ ಹೋದರು. ಅಲ್ಲಿ ರಾಮಾಯಣ ಗಲಾಟೆಗಳು ಮಾಡಿಬಿಟ್ಟು ಅವರು ಈ ಬಟ್ಟೆಗಳಿಲ್ದಿರ ಒಳಗಡೆಗೆ ಬಿಡಲ್ಲ, ಬಟ್ಟೆಗಳು ಹಾಕ್ಕೊಂಡೇ ಬರಬೇಕು ಅಂತ ಹೇಳಿ ಅವರು ಅದ್ರ ನಿಯಮ ಇರ್ತಕ್ಕಂಥದ್ದು. ಹೇಳಿದ್ರೆ ಇಲ್ಲ, ನಾನು ಬಟ್ಟೆ ನಾನು ಬರಲೇಬೇಕು, ದರ್ಶನ ಆಗಲೇಬೇಕು, ಇಲ್ಲ ಅಂತಂದರೆ ನಾನು ಇಲ್ಲೇ ನಾನು ಏನೋ ಸತ್ತೋಗ್ತೀನಿ ಅಂಥೇಳಿ ಅಲ್ಲಿ ಇದು ಮಾಡಿ ಆ ಪೊಲೀಸ್ ಅವ್ರನ್ನ ಬಾಯಿಗೆ ಬಂದಂಗೆಲ್ಲ ಬೈದ್ಬಿಟ್ಟು ಹೇಗಂದರೆ ಹಾಗೆ ಪ್ರವರ್ತನೆ ಮಾಡಿ, ನಾನು ಸನಾತನ ಧರ್ಮವನ್ನು ರಕ್ಷಣೆ ಮಾಡ್ತೀನಿ, ನಾನು ಎಲ್ಲ ಮಸೀದಿಗಳನ್ನ ಚರ್ಚ್ಗಳೆಲ್ಲ ನಾಶ ಧ್ವಂಸ ಮಾಡಿಬಿಡ್ತೀನಿ ಅಂಥೇಳಿ ಗಲಾಟೆಗಳು ಮಾಡಿಬಿಟ್ಟು, ಆಮೇಲೆ ಏನು ಆಮೇಲೆ ಹಾಗೆ ಹೇಗೋ ಮಾಡಿ ಅವರು ಒಂದು ಬಟ್ಟೆ ಹಾಕ್ಬಿಟ್ಟು ಕರ್ಕೊಂಡೋಗಿ ದರ್ಶನ ಮಾಡಿಸಿದ್ರು. ಮತ್ತು ಈ ಪವನ್ ಕಲ್ಯಾಣವನ್ನ ಭೇಟಿ ಆಗಬೇಕು, ಇಲ್ಲ ಅಂತಂದ್ರೆ ನಾನು ಸತ್ತೋಗ್ತೀನಿ, ಇಲ್ಲೇ ಕಾರಲ್ಲೇ ಬೂದಿ ಹಾಕಿ ಸತ್ತೋಗ್ತೀನಿ ಅಂಥೇಳಿ ಅಲ್ಲಿ ರಾಮಾಯಣ ಮಾಡಿಬಿಟ್ಟು ಅಲ್ಲಿ ಗಲಾಟೆಗಳು ಮಾಡಿಬಿಟ್ಟು ಮತ್ತು ಅದು ಯಾವುದೋ ಪಾದಯಾತ್ರೆಗಂತೇಳಿ ಇಲ್ಲಿಂದ ಅದೆಲ್ಲಿಗೋ ಹೋಗಿ ಅಲ್ಲಿ ತಿನ್ಕೊಂಡು ಬಾಬಾ ಇವೆಷ್ಟೆಲ್ಲ ಮಾಡಿ ಆದಮೇಲೆ ನ್ಯೂಸ್ ಸರ್ ಸುಮ್ಮನೆ ಬಿಟ್ಟಿಲ್ಲ. ಇಂಟರ್ವ್ಯೂ ಮೇಲೆ ಇಂಟರ್ವ್ಯೂ, ಇಂಟರ್ವ್ಯೂ ಮೇಲೆ ಇಂಟರ್ವ್ಯೂ, ಇಂಟರ್ವ್ಯೂ ಮೇಲೆ ಇಂಟರ್ವ್ಯೂ ತಗೊಂಡು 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 ಫುಲ್ಲ ಸೆಲೆಬ್ರಿಟಿ ಮಾಡಿಬಿಟ್ರು, ಫುಲ್ಲ ಫೇಮಸ್ ಮಾಡಿಬಿಟ್ರು ಈ ಅಘೋರಿಯನ್ನು. ಆಮೇಲೆ ಕೆಲವು ದಿನ ಆದಮೇಲೆ ಎಲ್ಲೋ ಕೇದಾರ್ನಾಥ್ಗೂ ಎಲ್ಲ ಹೊರ್ಟೋಗಿತ್ತು ಅಂತ ನ್ಯೂಸ್ ಬಂತು. ಸರಿ, ಒಂದು ತಿಂಗಳು ಅರ್ಧ ತಿಂಗಳು ಆ ನ್ಯೂಸ್ ಬಂದಿಲ್ಲ. ಆಮೇಲೆ ಬಂದ್ಬಿಡ್ತು ನೋಡಿ, ಇದೇ ಮೇಯ್ನ್ ಪಾಯಿಂಟ್ ಕೇಳಿಸ್ಕೊಳ್ಳಿ. ಆಮೇಲೆ ಬಂದುಬಿಟ್ಟು ಯಾರೋ ಈ ಶ್ರೀವರ್ಷಿಣಿ ಅಂತೆ ಈ ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ರ ಮನೆಯಲ್ಲಿ ಹೋಗ್ಬಿಟ್ಟು ಅವರು ಶ್ರೀವರ್ಷಿಣಿ ಅವರು ಅವರಮ್ಮ ಏನೋ ಇವರು ಆಪತ್ತಲ್ಲಿರ್ತಾರೆ, ಏನೋ ಕಷ್ಟದಲ್ಲಿದ್ದಾರೆ ಅಂತ ಅವ್ರ ಮನೆಯೊಳಗಡೆ ಕರೆಸ್ಕೊಂಡಿದ್ರೆ ಈ ಅಘೋರಿಯನ್ನು. ಈ ಅಘೋರಿ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಏನೋ ವಶೀಕರಣ ಮಂದು ಏನೋ ಇಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ವಶೀಕರಣದೇನೋ ಇಟ್ಬಿಟ್ಟು ಅವ್ರಿಗೆ ಎಲ್ಲ ಇದು ಮಾಡಿಬಿಟ್ಟು ವಶೀಕರಣ ಇಟ್ಬಿಟ್ಟು ವಶೀಕರಣ ಮಾಡಿಬಿಟ್ಟು, ವಶೀಕರಣ ಇದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಹಾಗೆ ಹೇಳ್ತಾರೆ. ಮತ್ತೆ ಹೇಳಿಬಿಟ್ಟು ಅವರು ಅವರಮ್ಮ 5 ದಿನ ಇದ್ರಂತೆ ಮನೆಯಲ್ಲಿ ಅಘೋರಿ. ಆವಾಗ ಎಲ್ಲ ತಿಳ್ಕೊಂಡು ಒದ್ದ ಆಚೆಗೆ ಹಾಕಿದ್ರಂತೆ. ಈ ಶ್ರೀವರ್ಷಿನೂ ಸಹ ಅಘೋರಿ ಹಿಂದೆ ಹೊರ್ಟೋಗಿದ್ದಾರೆ. ಹೊರ್ಟೋದ್ಮೇಲೆ ಅವ್ರ ಅಣ್ಣ, ಈ ಶ್ರೀವರ್ಷಿಣಿ ಅವ್ರ ಅಣ್ಣ ಹೇಳ್ತಾ ಇದ್ದಾನೆ, ಇವನು ಅಘೋರಿ ಅಲ್ಲ, ಇವನು ಶ್ರೀನಿವಾಸು, ಗೊತ್ತಲ್ವಾ, ಶ್ರೀನಿವಾಸು ಇರೋ ಅಘೋರ ಅಲ್ಲ, ಶ್ರೀನಿವಾಸು ಈ ರೀತಿ ಕಳ್ಳ ವೇಷಗಳು ಹಾಕ್ಕೊಂಡಿದ್ದಾನೆ. ರಾತ್ರಿ ಒಂದಿನ ರಾತ್ರಿ ಎಲ್ಲ ಬಿರಿಯಾನಿಗಳು ತಿನ್ಕೊಂಡು ಚೆನ್ನಾಗಿ ಈ ಕುಡ್ಕೊಂಡು ಮನೆಯಲ್ಲಿ ಇದ್ನೋ, ಈ ಯಾವ ಅಘೋರಿನಲ್ಲ ಯಾವ ಮಾಂಸನ ತಿನ್ನಲ್ಲ, ಅದೇ ಮಾಂಸ ಈ ಬಿರಿಯಾನಿ ತಿನ್ಕೊಂಡು ಚೆನ್ನಾಗಿ ಕುಡ್ಕೊಂಡು ಇದ್ನು, ಚೆನ್ನಾಗಿ ಮತ್ತಾಗಿ ಮಲ್ಕೊಂಡಿದ್ನು ಅಂತ ಅವ್ರ ಅಣ್ಣ ಒಂದು ವೀಡಿಯೋದಲ್ಲಿ ಹೇಳಿದ್ದಾನೆ. ಆಮೇಲೆ ಹೋಗಿ ಯಾವುದೋ ದೇವಾಲಯಕ್ಕೆ ಹೋಗಿ ಮದುವೆ ಮಾಡ್ಕೊಂಡಿದ್ದಾನೆ ಆ ಶ್ರೀವರ್ಷಿಣಿಯನ್ನು. ಆ ವೀಡಿಯೋಸ್ ಅಬ್ಬೋ ಯಾವಾಗಲೂ ಫೋನ್ ಓಪನ್ ಮಾಡಿ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಆ ಮೂರ್ಖ ವೀಡಿಯೋಸೇ ಬರುತ್ತೆ, ತಾಳಿ ಕಟ್ಟೋದು ತಾಳಿ ಕಟ್ಟೋದು. ಈ ಮೂರ್ಖದು ನನಗೆ ಅರ್ಥ ಆಗ್ತಾ ಇಲ್ಲ. ಈ ತಾಳಿ ಕಟ್ಟೋಗಿ ಮಂತ್ರಗಳು ಹೇಳ್ತಾ ಇದ್ದೀರಲ್ವ, ಆ ಪೂಜಾರಿಗಳಿಗನ್ನಾನು ಬುದ್ಧಿ ಬೇಡವಾ? ಹೋಗಲಿ, ತಾಳಿ ಅಂದರೆ ಯಾರಿಗಾದ್ರೂ ಕಟ್ಬಿಡ್ತೀರಾ? ಯಾರಿಗಾದ್ರೂ ಕಟ್ಬೋದಾ? ಒಂದು ಶಾಸ್ತ್ರ, ಒಂದು ಪದ್ಧತಿ ಏನಿಲ್ವಾ ತಾಳಿಗೆ? ಅದರದ್ದೇ ಆಗಿರ್ತಕ್ಕಂಥ ಹಿಂದೂ ಧರ್ಮದಲ್ಲಿ ತಾಳಿಗೆ ಅದರದ್ದೇ ಆಗಿರ್ತಕ್ಕಂತಹ ನಿಯಮ ನಿಬಂಧನೆಗಳು, ಅದಕ್ಕೆ ಆಗಿರ್ತಕ್ಕಂತಹ ಗೌರವ ಇದೆ, ಅದನ್ನು ಉಳಿಸ್ಬೇಕು.
ಖಂಡಿತ ಯಾರಿಗಂದರೆ ಅವ್ರಿಗೆ ತಾಳಿ ಕಟ್ಬಿಡೋದು, ಹೇಗಂದರೆ ಆಗ ಮದುವೆಗಳು ಮಾಡಿಬಿಡೋದು. ಈ ಮದುವೆಗಳು ಇದೊಂದು ರಾಮಾಯಣ ಬಂದಿದೆ. ಈ ಅಗೋರಿದು ಒಂದು ಕಡೆ ಆದರೆ ಈ ಪ್ರೀ ವೆಡ್ಡಿಂಗ್ ಶೂಟ್ಗಳಂಥೇಳಿ ಮೊನ್ನೆ ಯಾರೋ ಪ್ರೀ ವೆಡ್ಡಿಂಗ್ ಶೂಟ್ ಮಾಡೋಕ್ಕೋಗಿ ಟ್ರೈನ್ ಕೆಳಗಡೆ ಸಿಕ್ಕಾಕೊಂತ ಇದ್ರಂತೆ. ಇದ್ಯಾವುದು ಈ ಮದುವೆಗೆ ಯಾವ ಕಡೆ ಹೋಗ್ತಾ ಇದ್ದಾವೆ? ಹಿಂದೂ ಧರ್ಮದಲ್ಲಿ ಮದುವೆಗೆ ಅದದ್ದೇ ಆಗಿರ್ತಕ್ಕಂಥ ಪ್ರಾಮುಖ್ಯತೆ ಇದೆ, ನಿಯಮ ನಿಬಂಧನೆಗಳಿದೆ, ಗೌರವ ಇದೆ. ದಯವಿಟ್ಟು ಅದನ್ನು ಕಾಪಾಡಿ. ಯಾರಿಗಂದರೆ ಅವ್ರಿಗೆ ತಾಳಿ ಕಟ್ಬಿಡೋದು, ಯಾರಿಗ್ಯಾರಿಗೋ ಮದುವೆಗಳು ಮಾಡಿಸ್ಬಿಡೋದು, ಮೂರ್ಖವಾಗಿ ವರ್ತನೆ ಮಾಡೋದು, ಅದನ್ನು ಪಬ್ಲಿಕಲ್ಲಿ ಬಿಡೋದು, ಅದನ್ನು ನೋಡೋದು, ಇನ್ನು 10 ಜನ ಕೆಟ್ಟೋಗೋದು. ಇದ್ಯಾವುದೋ ಹುಡುಗಿ ಹುಡುಗಿರು ಮದುವೆ ಮಾಡ್ಕೊಂಡ್ರಂತೆ ಮೊನ್ನೆ, ಅದ್ರ ಬಗ್ಗೆ ವೀಡಿಯೋ ಮಾಡ್ಕೊಳ್ಳೋದು ನಾವು ವೀಡಿಯೋ ಮಾಡೋಣ ಅದ್ರ ಬಗ್ಗೆ ಮಾಡಿ ಖಂಡಿತ ಸನ್ಮಾನ ಮಾಡಬೇಕು. ಈ ಅಗೋರಿ ನೋಡಿ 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 ಕರ್ನಾಟಕದಲ್ಲೂ ಹುಚ್ಚರಾಗೋಗ್ತಾ ಇದ್ದಾರೆ. ಈ ಮೂರ್ಖತ್ವ ಬೇಡ. ಈ ಅಗೋರಿಗಳು, ಈ ಕಳ್ಳ ಬಾಬಾಗಳು, ಕಳ್ಳ ಸಾಧುಗಳು, ಇವ್ರನ್ನೆಲ್ಲ ಪ್ರಮೋಟ್ ಮಾಡತಕ್ಕಂಥ ಅವಶ್ಯಕತೆ ಏನೂ ಇಲ್ಲ. ಇವ್ರು ಇರ್ತಕ್ಕಂಥದ್ದು ಕೇದಾರ್ನಾಥ್ ಉತ್ತರ ಕಡೆ, ಕೇದಾರ್ನಾಥ್, ಕಾಶಿ, ದ್ವಾರಕ, ಮತ್ತು ಈ ಕಡೆ ಹಿಮಾಲಯ ಈ ಕಡೆ ಇರ್ತಕ್ಕಂಥದ್ದು. ಇವ್ರಿಗೆ ಈ ಕಡೆ ಯಾವುದೇ ಸ್ಥಾನ ಇಲ್ಲ. ಅಗೋರಿಗಳಿಗೆ ಹೋಗೋದು ನೀವು ಅಗೋರಿನ ಅಗೋರನ, ಅಗೋರಿನ ಅಗೋರನ. ಈ ಮೀಡಿಯಾ ಅವ್ರಿಗೆ ಇನ್ನೇನು ನ್ಯೂಸೇ ಸಿಗಲ್ಲ. ಹೋಗೋದು ಆ ಹಿಂದೆ ಬೀಳೋದು, ಅವ್ರ ಹಿಂದೆ ಅವ್ರು ಏನು ತಿಂತಾರೋ, ಅವ್ರು ಏನು ಕುಡಿತಾರೋ, ಅವ್ರು ಏನು ಬೀಳ್ತಾರೋ ಹೇಳ್ತಾರೋ ಅಲ್ಲಿಗೆ ಹೋಗೋದು, ಇಂಟರ್ವ್ಯೂ ತಗೊಳ್ಳೋದು. ಮೂರ್ಖರ ಥರ ವರ್ತನೆ ಮಾಡಬೇಡಿ ಮೀಡಿಯಾ ಅವ್ರು. ದಯವಿಟ್ಟು ನಿಮ್ಗೆ ಎಷ್ಟೋ ಕೆಲಸಗಳಿರುತ್ತೆ, ಎಷ್ಟೇ ಅನಾಹುತಗಳು ನಡೀತಾ ಇದೆ, ಎಷ್ಟೋ ಒಂದು ಇದು ನಡೀತಾ ಇದೆ, ಹೋಗಿ ಅಲ್ಲಿ ಹೋಗಿ ಇದು ಮಾಡಿ. ಅಗೋರ್ ಹೋಗೋದು ಅಗೋರಿ ಹಿಂದೆ ಬೀಳೋದು, ಆ ಅಗೋರಿ ಹಿಂದೆ ಬೀಳೋದು. ಈ ಕಳ್ಳ ಸಾಧುಗಳು ಆ ಕಳ್ಳ ಬಾಬಾಗಳಿಂದನೇ ಬೀಳ್ತಾರೆ. ಇವ್ರಿಗೆ ಇನ್ನೇನು ಕೆಲಸ ಇಲ್ಲ ಈ ಮೀಡಿಯಾ ಅವ್ರಿಗೆ. ಕೆಲವು ಎಲ್ಲ ಮೀಡಿಯಾ ಅವ್ರಿಗೆ ಹೇಳ್ತಾ ಇಲ್ಲ, ಕೆಲವು ಮೀಡಿಯಾ ಅವ್ರಿಗೆ ಇದೇ ಕೆಲಸ. ಎಲ್ಲಿ ಕಳ್ಳ ಬಾಬಾಗಳು ಸಿಗ್ತಾರೋ, ಎಲ್ಲಿ ಕಳ್ಳ ಅಗೋರಿಗಳು ಸಿಗ್ತಾರೋ, ಎಲ್ಲಿ ಕಳ್ಳ ಸಾಧುಗಳು ಸಿಗ್ತಾರೋ ಅಲ್ಲಿಗೆ ಹೋಗಿ ಇಂಟರ್ವ್ಯೂ ಮಾಡ್ತಾರೆ, ಅಲ್ಲೇ ಫೇಮಸ್ ಮಾಡಿಬಿಡ್ತಾರೆ, ಅಲ್ಲೇ ಸೆಲೆಬ್ರಿಟಿಗಳು ಮಾಡಿಬಿಡ್ತಾರೆ ಇವರು. ಈ ಮೀಡಿಯಾ ಅವರಿಂದನೇ ಇವರು ಸಮಾಜ ಅರ್ಧ ಸ್ವಲ್ಪ ಎಲ್ಲ ಮೀಡಿಯಾಗೆ ಹೇಳ್ತಾರೆ, ಸ್ವಲ್ಪ ಮೀಡಿಯಾ ಜನ ಇದ್ದಾರೆ ನೋಡಿ, ಇವರಿಂದಾನೇ ನಮ್ಮ ದೇಶ ಕೆಟ್ಟೋಗ್ತಾ ಇರೋದು ಅಂತ. ಹೋಗಿ ಅವ್ರನ್ನ ಫೇಮಸ್ ಮಾಡಿಬಿಡೋದು, ಅದೆಲ್ಲ ಪಬ್ಲಿಕ್ ನೋಡೋದು, ಇನ್ನೂ ಕೆಟ್ಟೋಗೋದು. ದಯವಿಟ್ಟು ಬೇಡ. ಜನರು ಪಬ್ಲಿಕ್ ಯಾರಾದರೂ ನೋಡಿದ್ರೆ ಅಂಥವ್ರನ್ನ ಬಿಟ್ಬಿಡಿ, ನೋಡೋ ಅವಶ್ಯಕತೆ ಇಲ್ಲ. ನೋಡಿದ್ರು ನೋಡಿ ನೋಡ್ದಂಗೆ ಬಿಟ್ಬಿಡಿ ಅಷ್ಟೇ. ಅದ್ರ ಬಗ್ಗೆ ತಲೆಗೆ ಹಾಕ್ಕೊಳ್ಳೋಕೆ ಹೋಗಬೇಡಿ. ದಯವಿಟ್ಟು ಅರಿವಿರಲಿ, ಅವಗಾಹನೆಯಿಂದ ವರ್ತನೆ ಮಾಡಿ, ಅರಿವಿರಲಿ ಅಂತ ಹೇಳ್ತಾ ಇಂದಿನಂತೆ ಅರಿವು ಮೂಡಿಸೋದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು.